ಎಲ್ಲರಿಗೂ ನಮಸ್ಕಾರ. ನಾನು ಶ್ರೀಮತಿ ಕೀರ್ತಿ ಸಿದ್ದು ಹುಲ್ಲೋಳಿ. ಈ ದಿನ ದ ಕವನದ ಶೀರ್ಷಿಕೆ ಮರೆಯಲಾರೆ. ಮರೆಯಲಾರೆನು ಮರೆಯದನ್ನ, ಮರೆ ಮರೆ ಎಂದರೆ ಮರಣ ಹೊಂದೆನು. ಮನದಿ ಮೂಡಿದೆ ಮೌನ ವೇದನೆ, ಮರೆಯೆಂದರೆ ಮರೆವೆನು. ಮನದಿ ಮೂಡಿದೆ ಮೌನ ವೇದನೆ, ಮರೆಯೆಂದರೆ ಮರೆವೆನು. ಮನಸ್ಸಿನಾಳದಿ ಪ್ರೀತಿ ಪ್ರೇಮ, ಮನೆ ಕಟ್ಟಿದೆ ನಾ ಹೇಗೆ ಮುರಿಯೆನು. ಮನಸ್ಸಿನಾಳದಿ ಪ್ರೀತಿ ಪ್ರೇಮ, ಮನೆ ಕಟ್ಟಿದೆ ನಾ ಹೇಗೆ ಮುರಿಯೆನು. ಮಂಗಲದಿ ಮಾಂಗಲ್ಯವಾಗಿದೆ, ಮಾಂಗಲ್ಯವ ಹೇಗೆ ಮರೆಯೆನು. ಮಂಗಲದಿ ಮಾಂಗಲ್ಯವಾಗಿದೆ, ಮಾಂಗಲ್ಯವ ಹೇಗೆ ಮರೆಯೆನು. ಮರವಾಗಿ ಬೆಳೆದ ಬಂಧನಕ್ಕೆ ಮರಣದಂಡನೆ ನೀಡಲಾರೆನು. ಮರವಾಗಿ ಬೆಳೆದ ಬಂಧನಕ್ಕೆ ಮರಣದಂಡನೆ ನೀಡಲಾರೆನು. ಮರೆಯಲಾರದ ಮೌಲ್ಯವನ್ನು ಮರೆಯೆಂದರೆ ನಾ ಮರೆಯಲಾರೆನು. ಮರೆಯಲಾರದ ಮೌಲ್ಯವನ್ನು ಮರೆಯೆಂದರೆ ನಾ ಮರೆಯಲಾರೆನು. ಮರೆಯೆಂದರೆ ನಾ ಮರೆಯಲಾರೆನು. ಧನ್ಯವಾದ.